ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಆಣತಿ. ಲೇಖಕರು ಮಾಧುರಿ ಕೃಷ್ಣ. ಯಾವಾಗಲೂ ಆರಂಭದ ಆ ಕ್ಷಣಗಳು ಅತಿ ವೇದನೆಯನ್ನು ಉಂಟು ಮಾಡುತ್ತಿದ್ದರೂ ಚಿಕ್ಕ ಪ್ರಾಯದ ಆ ಸ್ತ್ರೀ ಅದರಿಂದ ವಿಮುಖಳಾಗುವ ಯೋಚನೆಯನ್ನು ಈ ತನಕ ಮಾಡಿರಲಿಲ್ಲ. ಇದು ತನ್ನ ಜೀವನದ ಅತಿ ಮುಖ್ಯವಾದ ಕರ್ತವ್ಯವೆಂಬಂತೆ ತಪ್ಪದೆ ಅಲ್ಲಿಗೆ ಬರುತ್ತಿದ್ದಳು. ಕೈ ಕರಗಂಟೆಯನ್ನು ಒತ್ತುವ ಮುಂಚೆ ಬಾಗಿಲ ಸಂದಿಯಿಂದ ಹೊರಬರುವ ಬಿಸಿಯುಸಿರಿನ ಬೇಗೆ ತನ್ನ ಮುಖಕ್ಕೆ ಅಪ್ಪಳಿಸುವುದು ಅವಳಿಗೆ ತಿಳಿದಿದ್ದರೂ ಬೇರೆ ಗತಿಯಿಲ್ಲ. ಕರೆಗಂಟೆ ಒತ್ತಲೇಬೇಕು, ಬಾಗಿಲು ತೆರೆಯಲೇಬೇಕು. ಕ್ಷಣಾರ್ಧ ಎಲ್ಲ ಸ್ತಬ್ಧವಾಗುತ್ತದೆ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಬಾ ಬಾ, ಪ್ರೀತಿ ತುಂಬಿದ ಕರೆ, ಆತ್ಮೀಯ ಸ್ವಾಗತ, ಬಂದೆಯ ನನ್ನ ರಾಜ ಎಂದು ಆ ಎಳೆ ತಾಯಿಯ ಕೈಯಲ್ಲಿರುವ ಮಗುವನ್ನು ಸೆಳೆದು ಲೊಚಕ್ ಲೊಚಕ್ ಮುದ್ದಿಡುತ್ತಾ ಕಣ್ಣಿನಾಶ್ರು ಮರೆಮಾಚುತ್ತಾ ಆ ನಡುವಯಸ್ಸಿನ ಹೆಂಗಸು ಒಳಹೋಗುವಳು. ಎಳೆ ತಾಯಿ ಹಿಂಬಾಲಿಸುವಳು. ನೋಡು, ನಿನಗೆಂದು ಅಜ್ಜ ಅದೆಷ್ಟು ಆಟದ ಬೊಂಬೆಗಳನ್ನ ತಂದಿಟ್ಟಿದ್ದಾರೆ, ನಾವಿಬ್ಬರೂ ಸೇರಿ ಆಡೋಣವೇ? ಮಗುವನ್ನು ಕಾರ್ಪೆಟ್ ಮೇಲೆ ಕೂರಿಸುತ್ತಾ ತಾನು ಕುಳಿತು ಒಂದೊಂದಾಗಿ ಮಗುವಿಗೆ ತೋರಿಸತೊಡಗಿದಳು. ಹಿಂದೆಯೇ ಬಂದ ಆ ಯುವ ಮಾತೆ ಸೋಫಾದ ಮೇಲೆ ಕುಳಿತು ಇದನ್ನೆಲ್ಲ ನೋಡುತ್ತಿದ್ದ ಪುರುಷನೆಡೆಗೆ ಸಾಗಿ ಕಾಲ್ಮುಟ್ಟಿ, ಹೇಗಿದ್ದೀರಾ ಅಪ್ಪ, ಆರೋಗ್ಯವೇ? ಕಣ್ಗಳೆರಡು ತುಂಬಿ ಬಂದರೂ ಬಗ್ಗುವ ನೆಪದಲ್ಲಿ ಒರೆಸಿಕೊಳ್ಳುತ್ತಾ ಕೇಳಿದಳು. ಅವರು ನಸುನಕ್ಕಂತೆ ಅವಳೆಡೆ ಒಮ್ಮೆ ನೋಡಿ ತಿರುಗಿ ಮಗು ಮತ್ತು ಹೆಂಡತಿಯೆಡೆ ದೃಷ್ಟಿ ಹರಿಸುತ್ತಾ, ಚೆನ್ನಾಗಿದ್ದೀವಮ್ಮ, ನೀನು ಅಳಿಯಂದರು ಕ್ಷೇಮವೇ? ಇದು ಈಗ ಎರಡು ವರ್ಷಗಳಿಂದ ಆಗಾಗ್ಗೆ ನಡೆಯುವ ದೃಶ್ಯ. ಇವರು ಮೂವರು ಪಾತ್ರಧಾರಿಗಳು. ಅವರನ್ನೀಗ ಮಗು ಸೇರಿಕೊಂಡಿದ್ದಾನೆ. ಅಲ್ಲ, ಆ ಆಣತಿಯಾದರೂ ಯಾರದ್ದು? ಆ ಹಳೆ ದಂಪತಿಗಳನ್ನು ನೋಡಲು ಅವಳು ಯಾಕೆ ಬರಬೇಕು? ಬಂದು ಒಂದಿಷ್ಟು ಹೊತ್ತು ಇದ್ದು ಹೋಗಲೇಬೇಕು. ಇದೆಲ್ಲ ಶುರುವಾಗಿದ್ದು ಈಗ ಎರಡು ವರ್ಷಗಳಿಂದ.
ಸಿರಿ ಸಂಪತ್ತಿಗೆ ಕೊರತೆ ಇಲ್ಲದ ಜೀವನ. ಅನ್ಯೋನ್ಯವಾಗಿದ್ದ ದಂಪತಿಗೆ ಒಬ್ಬನೇ ಮಗ. ಇನ್ನೊಂದು ಮಗುವಾಗಲಿ ಎಂಬಾಸೆ ಇದ್ದರೂ ಯಾಕೋ ದೇವರಿಗೆ ಕರುಣೆ ಬರಲೇ ಇಲ್ಲ. ಪರವಾಗಿಲ್ಲ, ಇವನನ್ನೇ ಚೆನ್ನಾಗಿ ಬೆಳೆಸೋಣ ಎಂದುಕೊಂಡರೂ ಅವನಿಗೆ ವಿದ್ಯೆ ಹತ್ತಲಿಲ್ಲ. ಜತೆಗಿದ್ದ ದುಷ್ಟ ಸಾಂಗತ್ಯ, ಕೆಟ್ಟ ಹವ್ಯಾಸಗಳು ಸೇರಿಕೊಂಡಿತು. ಬದುಕು ಹುಡುಗಾಟಿಕೆಯಲ್ಲೇ ಉಳಿಯುತ್ತದೆಯೇ? ಅದು ಪ್ರಾಯಕ್ಕೆ ಬರುವುದಲ್ಲವೇ? ಒಂದು ಸ್ವಂತ ಉದ್ಯಮ ವ್ಯವಸ್ಥೆಯಾಯಿತು. ಮನೆಗೆ ಸೊಸೆ ತರುವ ಹುಡುಕಾಟಕ್ಕೆ ತೊಡಗಿಕೊಂಡರೂ ಮಗನ ಪ್ರಾಯ ಅಲ್ಲಿಗೂ ಮೂವತ್ತು ದಾಟಿ ಮುಂದೆ ಹೋಯಿತು. ಕೊನೆಗೊಮ್ಮೆ ಅವನು ವಿವಾಹವಾದಾಗ ಮೂವತ್ತೈದರ ಪ್ರಾಯಸ್ಥನಾಗಿ ಬಿಟ್ಟಿದ್ದ. ಸರಿ ಕರೆದ್ರು ಮರ್ಯಾದೆ ಉಳಿಯಿತು ಎಂಬ ಸಮಾಧಾನದಲ್ಲಿ ತಾಯಿ ಊರಿನ ಸಮಾರಂಭವೊಂದಕ್ಕೆ ಹೋಗಿದ್ದರು. ಬೆಳಗಿನ ಉಪಹಾರ ಮುಗಿಸಿ ಮಗರಾಯ ನವ ವಧುವಿಗೆ ಬಾಯ್ ಹೇಳಿ ಆಫೀಸಿಗೆ ಹೋದ. ತಂದೆ ಇನ್ನೂ ಮಲಗಿದ್ದರು. ಇದ್ದಕ್ಕಿದ್ದಂತೆ ಫೋನ್ ಕಿರುಗುಟ್ಟಿತು. ಮಾತನಾಡಿದ ತಂದೆಯ ಮುಖ ವಿವರ್ಣಗೊಂಡಿತು. ಸೊಸೆಯೊಂದಿಗೆ ಅವಸರದಲ್ಲಿ ಮಗನ ಆಫೀಸಿಗೆ ಹೋದರು. ನೋಡುವುದೇನು, ಪ್ರಥಮ ಚಿಕಿತ್ಸೆಗೂ ಕಾಯದೆ ಮಗ ಅವರನ್ನು ಅಗಲಿ ಹೋಗಿದ್ದ. ಸೊಸೆಯ ದುರ್ಬರ ಬಾಳನ್ನು ಎಣಿಸಿಕೊಳ್ಳಲೂ ಆಗದೆ ಆ ಅತ್ತೆ ಮಾವ ಆ ಎಳೆ ಯುವತಿಯನ್ನು ಕೈ ಎತ್ತಿ ಇನ್ನೊಬ್ಬ ವರನಿಗೆ ಧಾರೆ ಎರೆದು ಕೊಟ್ಟರು. ಅವಳು ಅಂದಿನಿಂದ ಆಣತಿಯನ್ನು ಪಾಲಿಸಲೋ ಎಂಬಂತೆ ಹೊಸ ಅಪ್ಪ ಅಮ್ಮನನ್ನು ನೋಡಲು ಆಗಾಗ್ಗೆ ಈ ತವರಿಗೆ ಬರುತ್ತಿರುತ್ತಾಳೆ. ನಮಸ್ಕಾರಗಳು.